ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ನಿಮಗೆ ಗೊತ್ತೇ ಇದೆ ಏನು ಇನ್ಸಿಡೆಂಟ್ ಆಗಿದೆ ಅನ್ನುವಂಥದ್ದು. ಲಕ್ಷ್ಮಣ್ ಸವದಿಯವರ ಮೇಲೆ ಏನು ಹಲ್ಲೆ ಆರೋಪ ಕೇಳಿಬಂತು. ಅದಾದ ನಂತರದಲ್ಲಿ ಲಕ್ಷ್ಮಣ್ ಸವದಿಯವರು ತಡರಾತ್ರಿಯಲ್ಲಿ ಅವರ ಒಂದು ಬಳಗವನ್ನು ಕರೆದು ಹೇಳುವಂಥ ಸಂದರ್ಭದಲ್ಲಿ ಬೆಳಗಾವಿಗೆ ಹೋಗಿ ಇದು ಬೆಳಗಾವಿಯದೇ ನಡೆದಿರೋದು ಅನ್ನುವಂತಹ ಮಾತಿನ ಮರ್ಮವನ್ನ ಮಾತುಗಳನ್ನು ಆಡಿದ್ರು. ಅದನ್ನೆಲ್ಲ ಕೇಳಿಸ್ಕೊಂಡಂಥ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರ ಮುಖಾಂತರ ಮತ್ತು ಗೋಕಾಕ್ನಲ್ಲಿ ಅವರು ಕೊಟ್ಟಿರುವಂತಹ ಒಂದಿಷ್ಟು ವಿಚಾರಗಳನ್ನು ನೋಡ್ತಾ ಹೋಗೋಣ. ನೇರವಾಗಿ ಲಕ್ಷ್ಮಣ್ ಸವದಿಯವರಿಗೆ ಎಚ್ಚರಿಕೆ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಬೆಂಬಲಿಗರ ಮುಖಾಂತರ ಮತ್ತು ಅವರ ಶೈಲಿಯ ಮಾತುಗಳ ಮುಖಾಂತರ. ಯಾವ್ಯಾವ ರೀತಿ ಲಕ್ಷ್ಮಣ್ ಸವದಿ ಅವರಿಗೆ ಅವರು ವಿಚಾರಗಳನ್ನು ಸದ್ಗತಿ ಮುಟ್ಟಿಸೋದಕ್ಕೆ ಬೆಂಬಲಿಗರಿಂದ ಯಾವ ರೀತಿ ಒಂದು ಲೆಕ್ಕಾಚಾರವನ್ನು ಹಾಕೊಂಡಿದ್ದಾರೆ ಅನ್ನುವಂಥದ್ದನ್ನು ಗಮನವಾಗಿ ನಿಮ್ಮ ಮುಂದೆ ತರ್ತಾ ಇರೋದು. ಯಾವ ರೀತಿ ಅಂತಂದ್ರೆ, ಏನೇ ಆದರೂ ಕೂಡ ಲಕ್ಷ್ಮಣ್ ಸವದಿಯ ಕ್ಷೇತ್ರ ಮತಕ್ಷೇತ್ರದಲ್ಲಿ ಏನೇ ಆದರೂ ಕೂಡ ಅದು ಬೆಳಗಾವಿಯ ರಾಜಕಾರಣಿಗಳ ಕಾರಣ ಅಥವಾ ರಮೇಶ್ ಜಾರಕಿ ಅಥವಾ ಸತೀಶ್ ಜಾರಕಿಹೊಳಿ ಈ ರೀತಿ ಜಾರಕಿಹೊಳಿ ಕುಟುಂಬದ ಮೇಲೆ ಎತ್ತಾಕಿ ತನ್ನ ಬೇಳೆ ಬಯಸ್ಕೊಳ್ಳೋದು ಲಕ್ಷ್ಮಣ್ ಸವದಿಯ ಚಾಳಿಯಾಗಿದೆ ಅನ್ನುವಂಥದ್ದು. ಸೊ ಅವರ ಗೋಕಾಕ್ನ ಏನು ರಮೇಶ್ ಜಾರಕಿಹೊಳಿ ಇದ್ದಾರೆ ಅವರ ಬೆಂಬಲಿಗರಿಂದ ಮತ್ತು ಅವರಿಂದ ಕೇಳಿ ಬರ್ತಾ ಇರುವಂತ ಮಾತುಗಳು. ಅಂದ್ರೆ ಅವ್ರು ಯಾವ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ, ಯಾವ ರೀತಿ ಅವರ ಮಾತುಗಳು ನಡೀತಾ ಇದೆ ಗೋಕಾಕ್ನಲ್ಲಿ ಅಂತಂದ್ರೆ, ಏನೇ ಮಾಡಿದ್ರೂ ಕೂಡ ಸ್ವಾಭಿಮಾನದ ಹೆಜ್ಜೆಯನ್ನ ಇಡ್ತೀನಿ ಅಂತ ಹೇಳ್ಕೊಟ್ಟು ಆ ಅಥಣಿಯ ಮತಕ್ಷೇತ್ರದ ಭಾವನೆಗಳನ್ನ ಕದ್ಕೊಂಡು ಏನಪ್ಪಾ ಅಂದ್ರೆ ಏನೇ ಮಾಡಿದ್ರು ಕೂಡ ಅದು ಸತೀಶ್ ಜಾರಕಿಹೊಳಿ ಅವರು ಮಾಡಿರೋದು ಅಥವಾ ರಮೇಶ್ ಜಾರಕಿಹೊಳಿ ಅವರು ಮಾಡಿರೋದು ಅನ್ನುವಂತಹ ಅನುಪಸ್ಥಿತಿಗೆ ತಂದು ತನ್ನ ಕ್ಷೇತ್ರದಲ್ಲಿ ತನ್ನ ಬೇಳೆಯನ್ನ ಬೇಯಿಸ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಅಸಾಗ್ಲನೀಯ ಅಂತ ಹೇಳಿ ಆ ಗೋಕಾಕ್ನ ಜನತೆ, ಅಂದ್ರೆ ರಮೇಶ್ ಜಾರಕಿಹೊಳಿ ಬೆಂಬಲಿಗರಾಗಿರ್ಬೋದು ಅಥವಾ ರಮೇಶ್ ಜಾರಕಿಹೊಳಿ ಅವರ ಆಪ್ತರಾಗಿರ್ಬೋದು, ಈ ಆಪ್ತ ಬಣದಲ್ಲಿ ಕೇಳಿ ಬರ್ತಾ ಇರುವಂತಹ ಕೆಲವು ಮಾತುಗಳು. ಸೊ ಅದಕ್ಕೆ ಪೂರಕವಾಗಿ ಸಾಕ್ಷಿ ಆಧಾರವಾಗಿ ಕೆಲವು ಪಾಯಿಂಟ್ಸ್ಗಳಿದಾವೆ, ಅದನ್ನ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ಯಾಕೆ ಸೊ ಏನು ರಮೇಶ್ ಜಾರಕಿಹೊಳಿ ಅವರ ಒಂದಿಷ್ಟು ಗೋಕಾಕ್ನಿಂದ ಬಂದಿರತಕ್ಕಂಥ ಮಾಹಿತಿಗಳಂತಂದ್ರೆ, ನೇರವಾಗಿ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಅಂದ್ರೆ ಏನೇ ನಡೆದ್ರೂ ಕೂಡ ಅವರ ಮತಕ್ಷೇತ್ರದಲ್ಲಿ ಏನೇ ಆದ್ರೂ ಕೂಡ ಅದು ಸತೀಶ್ ಜಾರಕಿಹೊಳಿಗೆ ಸಂಬಂಧಪಟ್ಟಿದ್ದು ಅನ್ನುವ ರೀತಿಯಲ್ಲಾಗಿರಬಹುದು ಅಥವಾ ರಮೇಶ್ ಜಾರಕಿಹೊಳಿಗೆ ಸಂಬಂಧಪಟ್ಟಿರುವ ಅನ್ನುವಂಥದ್ದು ರೀತಿಯಲ್ಲಾಗಿರ್ಬೋದು, ಅವರೇ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂತಹ ವಿಚಾರಗಳಾಗಿರ್ಬೋದು. ಇದು ಬಹಳ ಅಸಾಗ್ಲನೀಯ ಆಗಿರುವಂಥದ್ದು. ಏನ್ ಮಾಡಿದ್ರು ಕೂಡ ಅದನ್ನ ಸೌದಿ ನಮ್ಮ ಮೇಲೆ ಎತ್ತಾಕಿ ತನ್ನ ಮತಕ್ಷೇತ್ರದ ಸ್ವಾಭಿಮಾನದ ಕಟ್ಟೆಯನ್ನು ಕಟ್ತಾ ಇರುವಂಥದ್ದು ಅಂತ ಹೇಳಿ ಈಗ ಈ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಮತ್ತು ರಮೇಶ್ ಜಾರಕಿಹೊಳಿ ಅವರ ಸೈನ್ಯದಿಂದ ಅಥವಾ ಆಪ್ತರ ಬಳಗದಿಂದ ಬರ್ತಾ ಇರುವಂತಹ ಮಾಹಿತಿ. ಈಗ ನೇರವಾಗಿ ರಮೇಶ್ ಜಾರಕಿಹೊಳಿ ಅವರ ಬೆಂಬಲಿಗರಿಂದ ಎಚ್ಚರಿಕೆ ಆಗ್ತಾ ಇದೆ. ಏನಾದರೂ ಇದು ಮುಂದುವರೆದು ನಮ್ಮ ತಂಟೆಗೆ ಬಂದ್ರೆ ನಾವು ನೇರವಾಗಿ ಕಾಳಗಕ್ಕಿಡಿಬೇಕಾಗ್ತದೆ, ಇದು ಬಹಳ ದೊಡ್ಡ ಮಟ್ಟದ ವಿಚಾರ ಆಗ್ತದೆ, ನಾವು ಯಾವುದೇ ತಪ್ಪುಗಳನ್ನ ಮಾಡಿಲ್ಲ, ಸುಮ್ಮನೆ ನೀನು ಮಾಡಿರುವಂಥದ್ದು ಅಂದ್ರೆ ಇನ್ನೊಂದು ಪದಬಳಕೆಯನ್ನು ಕೂಡ ಮಾಡಿದಾರಂತೆ ಬೆಂಬಲಿಗ ಆಪ್ತರು. ಸೊ ಅವರಿಂದ ಬರ್ತಾ ಇರುವಂತಹ ಮಾಹಿತಿ ಏನಂತಂದ್ರೆ, ನೋಡಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಏನಂತಂದ್ರೆ, ನೀನು ತಿಂದು ಇನ್ನೊಬ್ಬರ ಮುಖಕ್ಕೆ ಉಗುಳುವಂತ ಪ್ರಯತ್ನವನ್ನು ಮಾಡಬೇಡ ಅನ್ನುವಂತ ನಿಟ್ಟಿನಲ್ಲಿ ಅಲ್ಲಿ ಗೋಕಾಕ್ನಲ್ಲಿ ಕೂಡ ಆಪ್ತರ ಬಣದಿಂದ ಬರ್ತಾ ಇದೆಯಂತೆ ಒಂದಿಷ್ಟು ಮಾಹಿತಿಗಳು. ಅಂದ್ರೆ ನೀನು ತಿಂದು ನಮ್ಮ ಮುಖಕ್ಕೆ ಉಗುಳ್ಬೇಡ ಅಂತಂದ್ರೆ ಇದು ಸವದಿಯವರಿಗೆ ಅಂತ ಅನ್ಸುತ್ತೆ ಬಹುತೇಕ. ಮಾಡಿರೋ ತಪ್ಪನ್ನು ಒಪ್ಪಿಕೊಂಡು ಶರಣಾಗೋದು ಒಳ್ಳೇದು ಅನ್ನುವಂಥ ನಿಟ್ಟಿನ ಮಾತುಗಳನ್ನು ಕೂಡ ಗೋಕಾಕ್ನಲ್ಲಿ ಚರ್ಚೆ ಆಗ್ತಾ ಇದಾವಂತೆ. ಇದಕ್ಕೂ ನಮಗೂ ಯಾವ ಸಂಬಂಧನೂ ಇಲ್ಲ ಅಂತ. ಇದು ಯಾಕೆ ಸೊ ತಮಗೆ ಅಂತ ಅನ್ಕೊಂಡ್ರು ಅಂತ ಅಥವಾ ಯಾಕೆ ಈ ರೀತಿ ಚರ್ಚೆಗಳು ಈ ರಮೇಶ್ ಜಾರಕಿಹೊಳಿ ಆಪ್ತ ಬಣದಿಂದ ಆಗ್ತಾ ಇದೆ ಅಂದ್ರೆ, ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಯ ವಿಚಾರವಾಗಿ ಕೂಡ ಈ ಲಕ್ಷ್ಮಣ್ ಸವದಿ ಅವರು ಹಲ್ಲೆ ನಂತರದಲ್ಲಿ ಮಾತಾಡಿರ್ತಾರೆ. ಸೊ ಹಾಗಾಗಿ ಆ ಹಲ್ಲೆಯ ನಂತರದಲ್ಲಿ ಮಾತನಾಡಿರುವಂಥದ್ದು ಅಥವಾ ಅವರೇ ಮಾಡಿರುವಂತಹ ನಿಟ್ಟಿದ್ದು ಅಂತ ಹೇಳಿ ಏನು ತಡರಾತ್ರಿಯಲ್ಲಿ ಕರೆದು ಈ ರೀತಿಯಾದಂತಹ ಒಂದು ವ್ಯಂಗ್ಯವನ್ನ ಮಾಡಿ ಬೆಳಗಾವಿಯ ಒಂದು ರಾಜಕೀಯ ಕೈವಾಡ ಇದೆ ಅಂತ ಯಾವ ರೀತಿ ಇದನ್ನ ಹೇಳ್ತಾರೋ ಅದನ್ನ ಆಲಿಸಿಕೊಂಡಂತಹ ಆ ಕಡೆ ಸತೀಶ್ ಜಾರಕಿಹೊಳಿ ಕುಟುಂಬದ ಒಂದಿಷ್ಟು ಆಪ್ತರಾಗಿರ್ಬೋದು ಅಥವಾ ರಮೇಶ್ ಜಾರಕಿಹೊಳಿ ಅವರ ಆಪ್ತರಾಗಿರ್ಬೋದು, ಎಲ್ಲರೂ ಕೂಡ ಗೋಕಾಕ್ನಲ್ಲಿ ಚರ್ಚೆ ಮಾಡ್ತಿದ್ದಾರಂತೆ. ಏನೇ ಆದ್ರೂ ಕೂಡ ಸ್ವಾಭಿಮಾನದ ಕಟ್ಟೆಯನ್ನು ಕಟ್ತಾ ಇರುವಂತದ್ದು. ಅಂದ್ರೆ ಲಕ್ಷ್ಮಣ್ ಸವದಿ ಅವರ ಕ್ಷೇತ್ರದಲ್ಲಿ ಏನೇ ಆದ್ರೂ ಕೂಡ ಈ ರೀತಿ ಲಕ್ಷ್ಮಣ್ ಸವದಿ ಅವರು ಇಲ್ಲ ಅಂತಂದ್ರೆ ಅಥಣಿ ಜಾರಕಿಹೊಳಿ ಕುಟುಂಬ ಕೈ ಸೇರುತ್ತೆ, ಅವ್ರು ಸಿಕ್ಕಾಪಟ್ಟೆ ಸ್ಟ್ರಿಕ್ ಮಾಡ್ಬಿಡ್ತಾರೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಸ್ವಾಭಿಮಾನದ ಕಟ್ಟೆ ಕಟ್ಟುವುದರ ಜೊತೆಗೆ ಏನೇ ತನ್ನ ಹಲ್ಲೆಗಳಿಗಾಗಿರ್ಬೋದು ಅಥವಾ ಇನ್ನೊಂದು ಏನೇ ಆಗಿರ್ಬೋದು, ಏನೇ ಆ ಅಥಣಿ ಮತಕ್ಷೇತ್ರದಲ್ಲಿ ದುರ್ಘಟನೆ ನಡೆದ್ರು ಕೂಡ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು, ರಮೇಶ್ ಜಾರಕಿಹೊಳಿ ಅವರು, ಒಟ್ಟು ಜಾರಕಿಹೊಳಿ ಕುಟುಂಬ, ಬೆಳಗಾವಿ ರಾಜಕಾರಣಿಗಳು ಅನ್ನುವಂಥ ನಿಟ್ಟಿನ ಹೆಸರುಗಳನ್ನ ಹೇಳ್ತಾ ತನ್ನ ಸ್ವಾಭಿಮಾನದ ಕಟ್ಟೆಯನ್ನು ಸದೃಢ ಮಾಡ್ಕೊಳ್ಳಿಕ್ಕೆ ಇಂತಹ ನಾಟಕಗಳನ್ನ ಮಾಡ್ತಾ ಇರೋದು ನಮಗೆ ಸಹಿಸಕ್ಕಾಗಲ್ಲ ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಅವರ ಆಪ್ತರ ಕಡೆಯಿಂದ ಬಹಳ ದೊಡ್ಡ ಮಟ್ಟದ ಒಂದು ವಿವಾದಾತ್ಮಕ ಹೇಳಿಕೆಗಳು ಬರ್ತಾ ಇವೆ ಅಂತ. ಯಾಕಂತಂದ್ರೆ ಇದನ್ನೆಲ್ಲ ನಾವು ಸಹಿಸ್ಕೊಂಡು ಕೂತ್ಕೊಳ್ಳಲ್ಲ, ಈ ರೀತಿ ಹೇಳಿಕೆಗಳನ್ನ ಕೊಟ್ರೆ ಎಲ್ಲದಕ್ಕೂ ಕಾರಣ ರಮೇಶ್ ಜಾರಕಿಹೊಳಿ, ಎಲ್ಲದಕ್ಕೂ ಕಾರಣ ಸತೀಶ್ ಜಾರಕಿಹೊಳಿ ಅಂದ್ರೆ ಇದನ್ನು ನಾವು ಸಹಿಸೋದಿಲ್ಲ ಅಂತ ಹೇಳಿ ಅವರೀಗ ರಮೇಶ್ ಜಾರಕಿಹೊಳಿ ಆಪ್ತರು ಮತ್ತು ಸತೀಶ್ ಜಾರಕಿಹೊಳಿ ಅವರ ಆಪ್ತರು ಈಗ ಒಂದು ವಿಚಾರವನ್ನ ಸಿದ್ಧತೆ ಮಾಡಿಕೊಂಡು ಒಂದು ಪ್ರತಿಭಟನೆ ಮುಖಾಂತರ ಲಕ್ಷ್ಮಣ್ ಸವದಿ ಅವರಿಗೆ ಎಚ್ಚರಿಕೆ ಕೊಡುವಂತ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಬಹುತೇಕ ಜನವರಿ 7ನೇ ತಾರೀಕು ಅಥವಾ 8ನೇ ತಾರೀಕು ಅವರ ಜೋರಾದ ಪ್ರತಿಭಟನೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಸೊ ಏನಾಗಿರಬಹುದು ಈ ಒಂದು ವಿಚಾರಗಳು ಅನ್ನುವಂಥದ್ದನ್ನು ನೋಡಬಹುದು. ಬಟ್ ಇಲ್ಲಿ ಒಂದು ವಿಚಾರ ಹೇಳಲೇಬಹುದು, ಸತೀಶ್ ಜಾರಕಿಹೊಳಿ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವರು ಮೇಲೆ ಎತ್ತಾಕಕ್ಕೆ ಈ ಮಾತುಗಳನ್ನು ಮಾತಾಡೋಕ್ಕಿಂತ ಮುಂಚೆ ಈ ಲಕ್ಷ್ಮಣ ಸವದಿಯವರು ನೇರವಾಗಿ ತಮ್ಮ ಮನೆಯ CCTV ಫುಟೇಜ್ನ ಬಿಚ್ಚಿಟ್ಟು ನೋಡಿ ನಾನು ಏನು ಅನ್ನೋದು ಗೊತ್ತು ಮಾಡ್ತೀನಿ ಅಂತ ಅಂದಿದ್ರೆ ಇವತ್ತೆಲ್ಲರಿಗೂ ಕೂಡ ಗೊತ್ತಾಗಿರೋದು ಲಕ್ಷ್ಮಣ್ ಸವದಿ ಎಂಥ ಮನುಷ್ಯ ಅಂತ. ಬಟ್ ಅದನ್ನ ಮಾಡ್ತಾ ಇಲ್ಲ, ಸುಮ್ಮನೆ ಜನಗಳನ್ನ ಸೇರಿಸಿ ಪ್ರತಿಭಟನೆ ಮಾಡುವಂತಹ ನಿಟ್ಟಿನ ವಿಚಾರಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಗೋಕಾಕ್ನ ಜನಕ್ಕೆ, ಈ ರಮೇಶ್ ಜಾರಕಿಹೊಳಿ ಆಪ್ತವನಕ್ಕೆ ಮತ್ತು ಸತೀಶ್ ಜಾರಕಿಹೊಳಿ ಆಪ್ತವನಕ್ಕೆ ಹುಟ್ಟಿರುವಂತಹ ಒಂದು ಪ್ರಶ್ನೆ. ಅಂದ್ರೆ ಇದನ್ನ ಇನ್ನೊಬ್ಬರ ಮೇಲೆ ಎತ್ತಾಕಕ್ಕಿಂತ ಮುಂಚೆ ಆತ ಅವರ ಮನೆಯಲ್ಲಿರ್ತಕ್ಕಂಥ CCTV ಫುಟೇಜ್ಗಳನ್ನ ಹೊರಗಡೆ ಬಿಟ್ರೆ ಏನು ನಿಜಾಂಶ ಅನ್ನೋದೇ ಗೊತ್ತಾಗುತ್ತೆ. ಬಟ್ ಅದನ್ನ ಮಾಡ್ತಾ ಇಲ್ಲ. 2000 3000 ಜನಗಳನ್ನ ಸೇರಿಸೋದೇನು ದೊಡ್ಡದಲ್ಲ, ಜನಗಳನ್ನ ಸೇರಿಸಿ ಅಲ್ಲಿ ಪ್ರತೀಕಾರವನ್ನು ಅಥಣಿಯಲ್ಲಿ ತೀರಿಸ್ಕೊಳ್ಳೋದೇನು ದೊಡ್ಡದಲ್ಲ. 2000 3 ಜನ ಅಂತೂ ಎಲ್ರಿಗೂ ಸೇರೇ ಸೇರ್ತಾರೆ, 2000 3000 ಜನ. ಸೊ ಅದನ್ನ ಇಲ್ಲಿ ಪ್ರಸ್ತಾಪ ಮಾಡಿಕೊಂಡು ಅದನ್ನೇನೋ ದೊಡ್ಡದಾಗಿ ಏನೋ ಮಾಡ್ತಿದ್ದೀನಿ ಅಂತ ಹೊರಟ್ರೆ ಅದು ಯಾವುದೂ ಕೂಡ ನಡೆಯೋದಿಲ್ಲ. ನಮಗೂ ಸೇರೋದು ಗೊತ್ತು, ಎಲ್ಲನೂ ಗೊತ್ತು, ಹೋರಾಟ ಮಾಡೋದು ಗೊತ್ತು. ಸುಮ್ಮನೆ ಎತ್ತು ಹಾಕುವಂಥ ಪ್ರಯತ್ನ ನಮ್ಮ ಮೇಲೆ ಮಾಡಬೇಡಿ ಅಂತ ಹೇಳಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸಿದ್ಧರಾಗ್ತಾ ಇದ್ದಾರೆ. ಅವರು ಕೂಡ ಪ್ರತೀಕಾರದ ಜ್ವಾಲೆಯನ್ನು ತೀರಿಸ್ಕೊಳ್ಳೋಕೆ ರಮೇಶ್ ಜಾರಕಿಹೊಳಿ ಅವರ ಆಪ್ತಬನ ಮತ್ತು ಸತೀಶ್ ಜಾರಕಿಹೊಳಿ ಅವರ ಆಪ್ತಬನ ರೆಡಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಕೇಳ್ಪಡ್ತಾ ಇದ್ವಿ. ಜನರು ನೀವೇ ತೀರ್ಮಾನ ಮಾಡಿ. ಸೊ ಇಲ್ಲಿ ನಾವು ಏನು ಅಂಶವನ್ನು ಮುಟ್ಟಿಸ್ಬೇಕಾಗಿದೆ ಮುಟ್ಟಿಸಿದೀವಿ, ನೀವು ತೀರ್ಮಾನ ಮಾಡ್ಕೊಳ್ಬೇಕು. ಈಗ ಒಂದು ವಿಚಾರ ಅಂತೂ ಸತ್ಯನೇ, ಏನಂತಂದ್ರೆ ಈಗ ಏನು ಬೆಳಗಾವಿ ರಾಜಕಾರಣಿಗಳು ಅಥವಾ ಇನ್ನೊಂದು ಮತ್ತೊಂದು ಏನು ಹೇಳೋಕೆ ಮುಂಚೆ ಇದೆಯಲ್ಲ, ಅದು ಜನರಿಗೆ ಒಂದು ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ, ಅಥವಾ ಜನರೇ ಅದನ್ನ ಅರ್ಥ ಮಾಡ್ಕೊಳ್ತಾರೆ. ಲಕ್ಷ್ಮಣ್ ಸವದಿ ಅವ್ರು ಹೇಳಿದ್ರೇನೆ ಅರ್ಥ ಆಗತ್ತೆ ಅಂತಲ್ಲ. ಲಕ್ಷ್ಮಣ್ ಸವದಿ ಅವರು ಒಂದು ಕೆಲಸ ಮಾಡಬೇಕು, ಅದಂತೂ ಡೆಫಿನೆಟ್ಲಿ ಏನಂತಂದ್ರೆ ಅವರ ಮನೆಯ CCTV footage ಅನ್ನ ಅವ್ರು ಬಿಟ್ಕೊಡ್ಬೇಕು ಮಾಧ್ಯಮಗಳಿಗೆ. ಅಲ್ಲಿ ಏನ್ ನಡೀತು ಅಂತ ಆ CCTV ಕಣ್ಗಾವಲಲ್ಲಿ ಸೆರೆ ಆಗಿರ್ತಕ್ಕಂಥ ಆ ವಿಡಿಯೋಗಳು ಹೊರಗಡೆ ಬಂದ್ರೆ ಲಕ್ಷ್ಮಣ್ ಸವದಿ ಯಾರು ಎಂಥವ್ರು ಅಂತ ನೀವು ಹೇಳಬೇಕಾಗಿಲ್ಲ, ಅಥವಾ ಲಕ್ಷ್ಮಣ್ ಸವದಿ ಅವರ ಯಾರನ್ನೋ ಕರೆಸಿ ನಾಲ್ಕು ಜನರನ್ನ ಮಾತಾಡಿಸ್ಬೇಕಾಗಿಲ್ಲ, ಜನಗಳೇ ಮಾತಾಡ್ತಾರೆ ಸವದಿ ಬಗ್ಗೆ ಎಂಥ ವ್ಯಕ್ತಿ ಅಂತ. ಯಾಕಂತಂದ್ರೆ CCTV footage ಬಿಟ್ರೆ ಆಗ ಗೊತ್ತಾಗುತ್ತೆ ಸವದಿ ಅವರು ಒಳ್ಳೆಯವರಾಗಿದ್ರೆ ಜನಗಳಿಗೆ ನೀವು ಸವದಿ ಅವರು ಒಳ್ಳೆಯವರು ಅಂತ ಹೇಳಿ ಅಂತ ಕರೆಸಿ ಭಾಷಣ ಮಾಡಬೇಕಾಗಿರೋ ಅವಶ್ಯಕತೆ ಇರೋದಿಲ್ಲ. ಆ ಟೈಮಿಂಗ್ ನಲ್ಲಿ ಜನಗಳೇ ತಿಳ್ಕೊಂಡ್ಬಿಡ್ತಾರೆ ಸವದಿ ಮೇಲೆ ಇದು ಷಡ್ಯಂತ್ರ ನಡೆದಿದೆ ಅಂತ. ಬಟ್ ಈ ತರ ಗುಪ್ತವಾಗಿ CCTV ಫುಟೇಜ್ಗಳನ್ನ ಬಿಡದೆ ಸುಮ್ಮನೆ ಆರೋಪಗಳನ್ನ ಮಾಡ್ತಾ ಜನರನ್ನ ಕರೆಸಿ ಭಾಷಣ ಮಾಡಿಸಿದ್ರೆ ಇದು ಇನ್ನಷ್ಟು ಸಂಶಯಕ್ಕೆ ಕಾರಣವಾಗ್ತಾರೆ ವಿನಃ ಬೇರೆ ಏನೂ ಆಗೋದಿಲ್ಲ. ಸೊ ಇದು ಇಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಈ ವಿಚಾರವಾಗಿ ಬಹುತೇಕ ಸಿಡಿದೇಳುವಂತಹ ಸಾಧ್ಯತೆ ಇದೆ. ಹಾಗೆ ರಮೇಶ್ ಜಾರಕಿಹೊಳಿ ಕೂಡ ಎಚ್ಚರಿಕೆ ಕೊಡುವಂತಹ ಪ್ರಯತ್ನವನ್ನು ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಪದೇ ಪದೇ ನಮ್ಮ ಮೇಲೆ ತುಪ್ರಾಣಿಗಳನ್ನ ಅಥವಾ ಪದೇ ಪದೇ ನಮ್ಮ ಮೇಲೆ ಎತ್ತಾಕುವಂಥ ಪ್ರಯತ್ನಗಳನ್ನ ಮಾಡಿದ್ರೆ ಮುಂದೆ ಕ್ರಮ ಕೈಗೊಳ್ಳಬೇಕಾಗ್ತದೆ ಅನ್ನುವಂಥದ್ದನ್ನು ಕೂಡ ರಮೇಶ್ ಜಾರಕಿಹೊಳಿ ಹೇಳ್ತಾ ಇರುವಂತಹ ಸಂಕೇತ ಕಾಣಿಸ್ತಾ ಇದೆ ಅಂತೆ. ಮುಂದಿನ 7ನೇ ತಾರೀಕು ಅಂದ್ರೆ ಇದೇ ಜನವರಿ 7ನೇ ತಾರೀಕು ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗ್ತಾ ಇರುವಂತಹ ಮಾಹಿತಿ ಇದು. ಯಾಕಂತಂದ್ರೆ ಮುಂಚೆಯಿಂದಾನೂ ಈ ಜಾರಕಿಹೊಳಿ ಕುಟುಂಬಕ್ಕೂ ಮತ್ತೆ ಈ ಲಕ್ಷ್ಮಣ್ ಸವದಿ ಅವರ ಕುಟುಂಬಕ್ಕೂ ಆಗಲ್ಲ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಅದನ್ನೇ ಬಳಕೆ ಮಾಡ್ಕೊಳ್ತಿದ್ದಾರೆ ಲಕ್ಷ್ಮಣ್ ಸವದಿ ಅವರು ಅಥಣಿ ಮತಕ್ಷೇತ್ರದಲ್ಲಿ ಅನ್ನುವಂಥದ್ದನ್ನು ಕೂಡ ಈಗ ಅವರು ಸತೀಶ್ ಜಾರಕಿಹೊಳಿ ಆಪ್ತರು ಇದನ್ನ ಬಹಿರಂಗ ಪಡಿಸ್ತಾ ಇದ್ದಾರೆ. ಅಂತಂದ್ರೆ ನಮ್ಮ ವಿರುದ್ಧ ಏನು ಸ್ವಲ್ಪ ಅವ್ರಿಗೂ ನಮಗೂ ಕ್ರಾಸಸ್ ಇದೆ, ಅದನ್ನು ಬಳಕೆ ಮಾಡಿಕೊಂಡು ಅಥಣಿಯ ಜನರ ಮನಸ್ಥಿತಿಯಲ್ಲಿ ಏನು ತುಂಬ್ತಾ ಇದ್ದಾರೆ ಅಂದ್ರೆ ಜಾರಕಿಹೊಳಿಗಳು ಸೊ ಈ ಅಥಣಿಯನ್ನ ಆವರಿಸ್ಕೊಂಡ್ರೆ ತುಂಬಾ ಕಷ್ಟ ಆಗ್ತದೆ, ತುಂಬಾ ಏನೋ ಮಾಡ್ಬಿಡ್ತಾರೆ ಅನ್ನುವಂಥ ಭಯದ ವಾತಾವರಣ ಸೃಷ್ಟಿಸಿ ನಮ್ಮ ಹೆಸರನ್ನು ಉಪಯೋಗಿಸ್ಕೊಂಡು ಮತ ಚಲಾವಣೆ ಮಾಡಿಸ್ಕೊಂಡು ಆರಿಸ್ಕೊಂಡ್ ಬರ್ತಾ ಇರೋದು, ಅದು ಬಿಟ್ರೆ ಇನ್ನೇನು ಇಲ್ಲ, ಇಂಥ ಕೆಟ್ಟ ಕೆಟ್ಟ ದುರ್ವರ್ತನೆಗಳು ಹಲ್ಲೆಗಳನ್ನ ಮಾಡ್ತಾನೆ ಬಂದಿರೋದು ಅಂತ ಆರೋಪಗಳ ಪಟ್ಟಿಯನ್ನು ಹಿಡ್ಕೊಂಡು ಹೋರಾಟಕ್ಕಿಳಿಯುವಂತ ಸಾಧ್ಯತೆ ಇದೆ ಅಂತ ಸತೀಶ್ ಜಾರಕಿಹೊಳಿ ಅವರ ಆಪ್ತರು ಮತ್ತು ರಮೇಶ್ ಜಾರಕಿಹೊಳಿ ಅವರ ಆಪ್ತರು. ಸೊ ಇಷ್ಟು ಮಾಹಿತಿಗಳು ಹೊರಬೀಳ್ತಾ ಇದೆ. ಇನ್ನೊಂದು ವಿಚಾರನ ನಿಮ್ಮ ಸಂಗತಿ ಹೇಳಲೇಬೇಕು. 2018ರಲ್ಲಿ ಸೊ ಏನಪ್ಪಾ ಅಂತಂದ್ರೆ ಇದೇ ಲಕ್ಷ್ಮಣ್ ಸವದಿಯವರು ಮತ್ತು ಅವರ ಮಗ ಸದಾನಂದ ಸವದಿಯವರು ಕೂಡ ಈ ಯಾರು ಶ್ರೀಯುತ CM ಸಿದ್ದರಾಮಯ್ಯನವರ ಭಾವಚಿತ್ರ ಅಂದ್ರೆ ಅವರ ಗೊಂಬೆಯನ್ನ ಮಾಡಿ ಏನೋ ಸುಟ್ಟಿದ್ರಂತೆ, ಬೆಂಕಿ ಹಚ್ಚಿದ್ರಂತೆ. ಸೊ ಆ ಟೈಮ್ನಲ್ಲಿ ಇವರು ಸೋತ್ ಹೋಗಿದ್ರು. ಸೊ ಈಗ ಮತ್ತೆ 2028ರ ಚುನಾವಣೆಯಲ್ಲೂ ಕೂಡ ಸೋಲನ್ನು ಅನುಭವಿಸಬಹುದು ಅನ್ನುವಂಥ ನಿಟ್ಟು ಹೊರಗಡೆ ಬೀಳ್ತಾ ಇದೆ ಅಂತ ಆಪ್ತರಲ್ಲಿ, ಅಂದ್ರೆ ರಮೇಶ್ ಜಾರಕಿಹೊಳಿ ಅವರ ಆಪ್ತರಲ್ಲಿ ಚರ್ಚೆ ಆಗ್ತಾ ಇದೆ ಅಂತ. ಯಾಕಂದ್ರೆ ಈ ರೀತಿ ಹಲ್ಲೆಗಳನ್ನ ಮಾಡ್ತಾ ಸಮಾಜದ ದೃಷ್ಟಿಯಿಂದ ಹಲ್ಲೆಯನ್ನ ಮಾಡಲಾಗಿದೆ ಅಥವಾ ಹಾಲು ಮತದವರು ಅಂತ ಹಲ್ಲೆಯನ್ನು ಮಾಡಲಾಗಿದೆ. ಆತನ ಮೇಲೆ ಏನು ಯೂನಿಯನ್ ಪ್ರೆಸಿಡೆಂಟ್ ಇರುವಂತಹ ಇವರು ಯಾರು ನಿಂಗಪ್ಪ ಕಟ್ಟೆನವರ ಅನ್ನುವಂಥವ್ರು ಅಥವಾ ಹೌದು ಏನೋ ಅವರು ಇದೇ ಅಡ್ರೆಸ್ಸು. ಸೊ ಅವ್ರ ಮೇಲೆ ಹಲ್ಲೆಯನ್ನು ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಪ್ರಯುಕ್ತವಾಗಿ ಮಾಹಿತಿ ಸಿಗ್ತಾ ಇದೆ ಅನ್ನುವಂಥದ್ದು ಕೂಡ ಹೊರಗೆ ಬಿದ್ದಿರುವಂಥದ್ದು. ಹಾಗಾಗಿ ಜನಗಳೇ ತೀರ್ಮಾನ ಮಾಡಬೇಕಾಗಿದೆ. ಏನ್ ಮಾಹಿತಿ ಇತ್ತು ಅದನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದೆ. ಸೊ ಹಂಚಿಕೊಂಡೆ ಕೂಡ. ಕೊನೆಗೆ ಜನಗಳೇ ನಿರ್ಧಾರ ಮಾಡಬೇಕಾಗಿದೆ ಲಕ್ಷ್ಮಣ್ ಸವದಿ ಅಂತವ್ರು, ಲಕ್ಷ್ಮಣ್ ಸವದಿ ಯಾರು, ಹೆಂಗೆ, ಸೊ ಒಳ್ಳೆಯವರ ಕೆಟ್ಟವರ ಅಂತ ಜನಗಳ ತೀರ್ಮಾನ ಮಾಡಬೇಕು. ಅದು ನಮ್ಮ ಕೈಲೂ ಆಗಲ್ಲ. ಸೊ ನಾವು ಮಾಡಿದ್ರು ಕೂಡ ಅದನ್ನ ಹೇಳೋಕ್ಕಾಗಲ್ಲ. ಸೊ ಅದನ್ನ ಜನಗಳೇ ತೀರ್ಮಾನ ಮಾಡಬೇಕು. ಆಮೇಲೆ ಈ ಥರದ ಒಂದು ಮಾತುಗಳನ್ನ ಏನು ಜಾರಕಿಹೊಳಿ ಕುಟುಂಬದಲ್ಲಿ ಕೇಳಿ ಬರ್ತಾ ಇದೆ, ನಮ್ಮ ಮೇಲೆ ಎತ್ತಾಕ್ತಾ ಇದ್ದಾರೆ, ನಮ್ಮ ಮೇಲೆ ಸುಮ್ಮನೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಅಥಣಿಯ ಸ್ವಾಭಿಮಾನಿಗಳು ಅಂತ ತಿಳ್ಕೊಂಡು ಸ್ವಾಭಿಮಾನ ಅಂತ ಇಟ್ಕೊಂಡು ನಮ್ಮ ಹೆಸರನ್ನು ಉಪಯೋಗಿಸ್ಕೊಂಡು ಈ ರೀತಿಯಾದಂಥ ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಳುವಂಥ ಅವಶ್ಯಕತೆ ಇರಲಿಲ್ಲ ಅನ್ನುವಂಥದ್ದನ್ನು ಕೂಡ ಅವ್ರು ಹೇಳ್ತಾ ಇದ್ರಂತೆ. ತಾವು ತಿನ್ನೋದು ಇನ್ನೊಬ್ಬರ ಮುಖಕ್ಕೆ ಉಗುಳೋದು ಮಾಡಬೇಡಿ ಅಂತ ಕೂಡ ಆ ರಮೇಶ್ ಜಾರಕಿಹೊಳಿ ಕುಟುಂಬದ ಆಪ್ತರ ಬಳಗದಿಂದ ಕೇಳಿ ಬರ್ತಾ ಇರುವಂಥ ಮಾಹಿತಿ ಅಂತೆ. ಇದು 7ನೇ ತಾರೀಕೇನೋ ಪ್ರತಿಭಟನೆ ಕೂಡ ಹಮ್ಮಿಕೊಳ್ಳಲಾಗತ್ತೆ ಅನ್ನುವಂಥದ್ದನ್ನು ಕೂಡ ಹೊರ ಆಚೆ ಬಿಡ್ತಾ ಇದ್ದಾರಂತೆ, ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ನಿಮ್ಮ ಜೊತೆಗೆ ಮಾಹಿತಿ ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿದೆ. ಮತ್ತಷ್ಟು ರಾಜಕೀಯ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಥವಾ ಇನ್ನೊಂದು ಬೇರೆ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ದಯವಿಟ್ಟು ಕಾಯ್ದಾರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಬೇಗ ಎಲ್ರಿಗೂ ಶೇರ್ ಮಾಡಿ. Okay, thank you.